ನನಗೆ ಮೂರು ಕಣ್ಣು, ಕೆಂಗಣ್ಣು ಬಿಟ್ಟರೆ ಸಾಕು ಎಲ್ಲರೂ ನಿಂತುಬಿಡುವರು. ಉತ್ತರ ಟ್ರಾಫಿಕ್ ದೀಪಗಳು. ಹಿಡಿ ಹಿಡಿದರೆ ಹಿಡಿ ತುಂಬಾ, ಬಿಟ್ಟರೆ ಮನೆ ತುಂಬಾ. ಉತ್ತರ ದೀಪ. ಹುಲಿಯ ಚಿಕ್ಕಮ್ಮ, ಇಲಿಯ ಮುಕ್ಕಮ್ಮ. ಉತ್ತರ ಬೆಕ್ಕು. ಅಪ್ಪಾಂದ್ರೆ ಹೊಡಿತದೆ, ಅವ್ವಾಂದ್ರೆ ಹೊಡಿದಿಲ್ಲ. ಉತ್ತರ ತುಟಿಗಳು. ಚಿನ್ನದ ಪೆಟ್ಟಿಗೆಯಲ್ಲಿ ಬೆಳ್ಳಿ ಲಿಂಗ. ಉತ್ತರ ಹಲಸಿನ ಹಣ್ಣು, ಬೀಜ. ಕುತ್ತಿಗೆ ಇದೆ ಶಿರ ಇಲ್ಲ. ಉತ್ತರ ತಂಬಿಗೆ. ಅಂಕು ಡೊಂಕಿನ ಬಾವಿ ಶಂಖ ಚಕ್ರದ ಬಾವಿ, ಇಣುಕಿ ನೋಡಿದರೆ ಹನಿ ನೀರು ಇಲ್ಲ. ಉತ್ತರ ಕಿವಿ. ಹಗ್ಗ ಹಾಸಿದೆ, ಹಸು ಮಲಗಿದೆ ನಾನ್ಯಾರು? ಉತ್ತರ ಕುಂಬಳಕಾಯಿ. ಮೋಟು ಗೋಡೆ ಮೇಲೆ ದೀಪ ಉರೀತಿದೆ ನಾನ್ಯಾರು? ಉತ್ತರ ಮೂಗು ಬೊಟ್ಟು. ತಕ್ಕಡೀಲಿ ಇಟ್ಟು ಮಾರೋ ಹಾಗಿಲ್ಲ, ಅದಿಲ್ಲದೆ ಹಬ್ಬ ಆಗೋ ಹಾಗಿಲ್ಲ. ಉತ್ತರ ಸಗಣಿ. ಅರಮನೆಯೇ ಇಲ್ಲದ ಮಹಾರಾಜ ಸೆರೆಮನೆಯೊಳು. ಉತ್ತರ ಸಿಂಹರಾಜ. ಬಿಳಿ ಸಾಮ್ರಾಜ್ಯದಲ್ಲಿ ಕಪ್ಪು ಪ್ರಜೆಗಳು ನಾನ್ಯಾರು? ಉತ್ತರ ಸೀತಾಫಲ. ಅಂಗೈ ಕೊಟ್ಟರೆ ಮುಂಗೈನೂ ನುಂಗುತ್ತದೆ.
ಉತ್ತರ ಬಳೆ. ಹೊರಗಿನದ್ದನ್ನು ಎಸೆದು ಒಳಗಿನದ್ದನ್ನು ಬೇಯಿಸಬೇಕು. ನಂತರ ಎಲ್ಲರೂ ಹೊರಗಿನದ್ದನ್ನು ತಿಂದು ಒಳಗಿನದ್ದನ್ನು ಎಸೆಯಬೇಕು. ಉತ್ತರ ಜೋಳ. ಹುಟ್ಟುತ್ತಲೇ ಹುಡುಗ ತಲೆಯಲ್ಲಿ ಟೋಪಿ ಹಾಕಿರುತ್ತೆ. ಉತ್ತರ ಬದನೆಕಾಯಿ. ಕಾಡಿನಲ್ಲಿ ಹುಟ್ಟುವುದು, ಕಾಡಿನಲ್ಲಿ ಬೆಳೆಯುವುದು, ಕಡಿದಲ್ಲಿ ಕಂಪ ಸೂಸುವೆನು ನಾನ್ಯಾರು? ಉತ್ತರ ಶ್ರೀಗಂಧ. ಆರು ಕಾಲು ಅಂಕಣ್ಣ, ಮೂರು ಕಾಲು ಡೊಂಕಣ್ಣ, ಸದಾ ಮೀಸೆ ತಿರುವಣ್ಣ, ನಾನ್ಯಾರು? ಉತ್ತರ ನೊಣ. ಅಣ್ಣ ತಮ್ಮ ಇಬ್ಬರೂ ನಾ ಮುಂದೆ ತಾ ಮುಂದೆ ಎನ್ನುತ್ತಾರೆ. ಆದರೆ ಯಾರೂ ಮುಂದೆ ಹೋಗುವುದಿಲ್ಲ. ಉತ್ತರ ಕಾಲುಗಳು. ಸುಟ್ಟ ಹೆಣ ಮತ್ತೆ ಸುಡ್ತಾರೆ. ಉತ್ತರ ಇದ್ದಿಲು. ನೀಲಿ ಕೆರೆಯಲ್ಲಿ ಬಿಳಿ ಮೀನು. ಉತ್ತರ ನಕ್ಷತ್ರ. ಗಿಡ ಕೊಡಲಾರದು, ಮರ ಬೆಳೆಸಲಾರದು, ಅದಿಲ್ಲದೆ ಊಟ ಸೇರಲಾರದು. ಉತ್ತರ ಉಪ್ಪು.